Logix by F R eight ನಿಮಗೆ ಸುಸ್ವಾಗತ. ಅಲ್ಲಿ trucking ಮತ್ತು ಲಾಜಿಸ್ಟಿಕ್ ಅನ್ನು ಅತ್ಯಂತ ಸರಳಗೊಳಿಸುವಂತೆ ಮತ್ತು ತಜ್ಞರ ದೃಷ್ಟಿಯಲ್ಲಿ ಅವುಗಳನ್ನು ಅರ್ಥ ಮಾಡಿಕೊಳ್ಳುತ್ತೇವೆ. ಮೂವತ್ತೆರಡು ಅಡಿ ಮಲ್ಟಿ ಎಕ್ಸೆಲ್ ದರಗಳ ವಿಶ್ಲೇಷಣೆ. ಇಂದು ನಾವು ಮೂವತ್ತೆರಡು ಅಡಿ ಮಲ್ಟಿ ಎಕ್ಸೆಲ್ ಕಂಟೈನರ್ಗಳ ಪ್ರಸ್ತುತ ಮಾರುಕಟ್ಟೆಯ ದರಗಳ ಬಗ್ಗೆ ಮಾತನಾಡಲಿದ್ದೇವೆ. ನೀವು ಸಾರಿಗೆ ಅಥವಾ ಲಾಜಿಸ್ಟಿಕ್ ಉದ್ಯಮದಲ್ಲಿದ್ದರೆ ಈ ವಿಡಿಯೋ ನಿಮಗೆ ತುಂಬ ಉಪಾಯಕರವಾಗಿರುತ್ತದೆ. ಬನ್ನಿ ಪ್ರಾರಂಭಿಸೋಣ.
ಚೆನ್ನೈಯಿಂದ ಬ್ಯಾಂಗ್ಳೂರ್ಗೆ ಟೋಟಲ್ ಅಪ್ ಅಂಡ್ ಡೌನ್ ಟ್ರಿಪ್ಪಿನ ಹಣ ಐವತ್ತು ಸಾವಿರದ ಐನೂರು, ಟೋಟಲ್ ಕಿಲೋಮೀಟರ್ ಏಳ್ನೂರು, ರೇಟ್ ಪ್ರತಿ ಕಿಲೋಮೀಟರ್ಗೆ ಎಪ್ಪತ್ತೆರಡು ಪಾಯಿಂಟ್ ಹದಿನಾಲ್ಕು ರೂಪಾಯಿಗಳು. ಚೆನ್ನೈಯಿಂದ ಹೈದರಾಬಾದಿಗೆ ಟೋಟಲ್ ಅಪ್ ಅಂಡ್ ಡೌನ್ ಟ್ರಿಪ್ಪಿನ ಹಣ ಎಪ್ಪತ್ತೆಂಟು ಸಾವಿರ, ಟೋಟಲ್ ಕಿಲೋಮೀಟರ್ ಸಾವಿರದ ಮುನ್ನೂರು, ರೇಟ್ ಪ್ರತಿ ಕಿಲೋಮೀಟರ್ಗೆ ಅರವತ್ತು ರೂಪಾಯಿಗಳು. ಚೆನ್ನೈಯಿಂದ ಮುಂಬೈಗೆ ಟೋಟಲ್ ಅಪ್ ಅಂಡ್ ಡೌನ್ ಟ್ರಿಪ್ಪಿನ ಹಣ ಒಂದು ಲಕ್ಷದ ಮೂವತ್ತು ಸಾವಿರ, ಟೋಟಲ್ ಕಿಲೋಮೀಟರ್ ಎರಡು ಸಾವಿರದ ಏಳ್ನೂರು, ರೇಟ್ ಪ್ರತಿ ಕಿಲೋಮೀಟರ್ಗೆ ನಲವತ್ತೆಂಟು ಪಾಯಿಂಟ್ ಹದಿನೈದು ರೂಪಾಯಿಗಳು. ಚೆನ್ನೈಯಿಂದ ಕೋಲ್ಕತ್ತಾಗೆ ಟೋಟಲ್ ಅಪ್ ಅಂಡ್ ಡೌನ್ ಟ್ರಿಪ್ಪಿನ ಹಣ ಒಂದು ಲಕ್ಷದ ಐವತ್ತೊಂದು ಸಾವಿರ, ಟೋಟಲ್ ಕಿಲೋಮೀಟರ್ ಮೂರು ಸಾವಿರದ ಆರುನೂರು, ರೇಟ್ ಪ್ರತಿ ಕಿಲೋಮೀಟರ್ಗೆ ನಲವತ್ತೊಂದು ಪಾಯಿಂಟ್ ತೊಂಬತ್ನಾಲ್ಕು ರೂಪಾಯಿಗಳು. ಬೆಂಗಳೂರಿಂದ ಹೈದರಾಬಾದಿಗೆ ಟೋಟಲ್ ಅಪ್ ಅಂಡ್ ಡೌನ್ ಟ್ರಿಪ್ಪಿನ ಹಣ ಎಪ್ಪತ್ತೇಳು ಸಾವಿರದ ಮುನ್ನೂರು, ಟೋಟಲ್ ಕಿಲೋಮೀಟರ್ ಸಾವಿರದ ನೂರ ನಲವತ್ತು, ರೇಟ್ ಪ್ರತಿ ಕಿಲೋಮೀಟರ್ಗೆ ಅರವತ್ತೇಳು ಪಾಯಿಂಟ್ ಎಂಬತ್ತೊಂದು ರೂಪಾಯಿಗಳು. ಬೆಂಗಳೂರಿಂದ ಪುಣೆಗೆ ಟೋಟಲ್ ಅಪ್ ಅಂಡ್ ಡೌನ್ ಟ್ರಿಪ್ಪಿನ ಹಣ ತೊಂಬತ್ತೆಂಟು ಸಾವಿರ, ಟೋಟಲ್ ಕಿಲೋಮೀಟರ್ ಸಾವಿರದ ಆರುನೂರ ಎಂಬತ್ತು, ರೇಟ್ ಪ್ರತಿ ಕಿಲೋಮೀಟರ್ಗೆ ಐವತ್ತೆಂಟು ಪಾಯಿಂಟ್ ಮೂವತ್ತ್ಮೂರು ರೂಪಾಯಿಗಳು. ಬೆಂಗಳೂರಿಂದ ಕೋಲ್ಕತ್ತಾಗೆ ಟೋಟಲ್ ಅಪ್ ಅಂಡ್ ಡೌನ್ ಟ್ರಿಪ್ಪಿನ ಹಣ ಒಂದು ಲಕ್ಷದ ಎಪ್ಪತ್ತೊಂದು ಸಾವಿರದ ಇನ್ನೂರು, ಟೋಟಲ್ ಕಿಲೋಮೀಟರ್ ಮೂರು ಸಾವಿರದ ಏಳ್ನೂರ ನಲವತ್ತು, ರೇಟ್ ಪ್ರತಿ ಕಿಲೋಮೀಟರ್ಗೆ ನಲವತ್ತೈದು ಪಾಯಿಂಟ್ ಎಪ್ಪತ್ತೆಂಟು ರೂಪಾಯಿಗಳು. ಬೆಂಗಳೂರಿಂದ ಡೆಲ್ಲಿಗೆ ಟೋಟಲ್ ಅಪ್ ಅಂಡ್ ಡೌನ್ ಟ್ರಿಪ್ಪಿನ ಹಣ ಒಂದು ಲಕ್ಷದ ಎಂಬತ್ತೇಳು ಸಾವಿರದ ಇನ್ನೂರು, ಟೋಟಲ್ ಕಿಲೋಮೀಟರ್ ನಾಲ್ಕು ಸಾವಿರದ ಇನ್ನೂರು, ರೇಟ್ ಪ್ರತಿ ಕಿಲೋಮೀಟರ್ಗೆ ನಲವತ್ನಾಲ್ಕು ಪಾಯಿಂಟ್ ಐವತ್ತೇಳು ರೂಪಾಯಿಗಳು. ಕೋಲ್ಕತ್ತಾಯಿಂದ ಕೊಯಂಬತ್ತೂರಿಗೆ ಟೋಟಲ್ ಅಪ್ ಅಂಡ್ ಡೌನ್ ಟ್ರಿಪ್ಪಿನ ಹಣ ಒಂದು ಲಕ್ಷದ ಎಂಬತ್ತೊಂದು ಸಾವಿರ, ಟೋಟಲ್ ಕಿಲೋಮೀಟರ್ ನಾಲ್ಕು ಸಾವಿರ, ರೇಟ್ ಪ್ರತಿ ಕಿಲೋಮೀಟರ್ಗೆ ನಲವತ್ತೈದು ಪಾಯಿಂಟ್ ಇಪ್ಪತ್ತೈದು ರೂಪಾಯಿಗಳು. ಕೋಲ್ಕತ್ತಾಯಿಂದ ಸಿಲಿಗುರಿಗೆ ಟೋಟಲ್ ಅಪ್ ಅಂಡ್ ಡೌನ್ ಟ್ರಿಪ್ಪಿನ ಹಣ ಎಪ್ಪತ್ತು ಸಾವಿರದ ಐನೂರು, ಟೋಟಲ್ ಕಿಲೋಮೀಟರ್ ಸಾವಿರದ ನೂರ ಅರವತ್ತು, ರೇಟ್ ಪ್ರತಿ ಕಿಲೋಮೀಟರ್ಗೆ ಅರವತ್ತು ಪಾಯಿಂಟ್ ಎಪ್ಪತ್ತೆಂಟು ರೂಪಾಯಿಗಳು.
ಕೋಲ್ಕತ್ತಾಯಿಂದ ಗುವಾಹಟಿಗೆ ಟೋಟಲ್ ಅಪ್ ಅಂಡ್ ಡೌನ್ ಟ್ರಿಪ್ಪಿನ ಹಣ ಒಂದು ಲಕ್ಷದ ಹದಿನೈದು ಸಾವಿರದ ಇನ್ನೂರು, ಟೋಟಲ್ ಕಿಲೋಮೀಟರ್ ಎರಡು ಸಾವಿರ, ರೇಟ್ ಪ್ರತಿ ಕಿಲೋಮೀಟರ್ಗೆ ಐವತ್ತೇಳು ಪಾಯಿಂಟ್ ಅರವತ್ತು ರೂಪಾಯಿಗಳು. ಕೋಲ್ಕತ್ತಾಯಿಂದ ಅಹಮದಾಬಾದ್ಗೆ ಟೋಟಲ್ ಅಪ್ ಅಂಡ್ ಡೌನ್ ಟ್ರಿಪ್ಪಿನ ಹಣ ಎರಡು ಲಕ್ಷದ ಏಳು ಸಾವಿರದ ಮುನ್ನೂರು, ಟೋಟಲ್ ಕಿಲೋಮೀಟರ್ ನಾಲ್ಕು ಸಾವಿರದ ನಾಲ್ಕು, ರೇಟ್ ಪ್ರತಿ ಕಿಲೋಮೀಟರ್ಗೆ ಐವತ್ತೊಂದು ಪಾಯಿಂಟ್ ಎಪ್ಪತ್ತೇಳು ರೂಪಾಯಿಗಳು. ಕೊಯಂಬತ್ತೂರಿಂದ ಹೈದರಾಬಾದಿಗೆ ಟೋಟಲ್ ಅಪ್ ಅಂಡ್ ಡೌನ್ ಟ್ರಿಪ್ಪಿನ ಹಣ ತೊಂಬತ್ತೊಂಬತ್ತು ಸಾವಿರ, ಟೋಟಲ್ ಕಿಲೋಮೀಟರ್ ಸಾವಿರದ ಎಂಟುನೂರ ಎಂಬತ್ತು, ರೇಟ್ ಪ್ರತಿ ಕಿಲೋಮೀಟರ್ಗೆ ಐವತ್ತೆರಡು ಪಾಯಿಂಟ್ ಅರವತ್ತಾರು ರೂಪಾಯಿಗಳು. ಕೊಯಂಬತ್ತೂರಿಂದ ಚೆನ್ನೈಗೆ ಟೋಟಲ್ ಅಪ್ ಅಂಡ್ ಡೌನ್ ಟ್ರಿಪ್ಪಿನ ಹಣ ಐವತ್ತೊಂದು ಸಾವಿರ, ಟೋಟಲ್ ಕಿಲೋಮೀಟರ್ ಸಾವಿರ, ರೇಟ್ ಪ್ರತಿ ಕಿಲೋಮೀಟರ್ಗೆ ಐವತ್ತೊಂದು ರೂಪಾಯಿಗಳು. ಕೊಯಂಬತ್ತೂರಿಂದ ಬ್ಯಾಂಗ್ಳೂರಿಗೆ ಟೋಟಲ್ ಅಪ್ ಅಂಡ್ ಡೌನ್ ಟ್ರಿಪ್ಪಿನ ಹಣ ನಲವತ್ತಾರು ಸಾವಿರದ ನೂರು, ಟೋಟಲ್ ಕಿಲೋಮೀಟರ್ ಆರುನೂರ ಐವತ್ತು, ರೇಟ್ ಪ್ರತಿ ಕಿಲೋಮೀಟರ್ಗೆ ಇಪ್ಪತ್ತೊಂಬತ್ತು ಪಾಯಿಂಟ್ ಮೂವತ್ತೆಂಟು ರೂಪಾಯಿಗಳು.
ಇದು ಮೂವತ್ತೆರಡು ಅಡಿ ಮಲ್ಟಿ ಎಕ್ಸೆಲ್ ಕಂಟೈನರ್ನ ವಿವರವಾದ ವಿಶ್ಲೇಷಣೆ. ಮತ್ತು ನೀವು ಬೇರೆ ಯಾವುದೇ ರೀತಿಯ ಕಾರುಗಳ ಮಾರುಕಟ್ಟೆಯ ದರಗಳನ್ನು ನೋಡಲು ಬಯಸಿದರೆ ಕಮೆಂಟ್ ಮಾಡುವುದರ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳು.